ಓ ತಾಯಿ ಗೊಲ್ಲಹಳ್ಳಿಯ ಗೊಲ್ಲಳೇಶ್ವರಿ, ನಿನ್ನ ನಾಮ ನನ್ನ ಮಂತ್ರ ಕರುಣಾಕರಿ. ಈ ಗೀತೆಯ ಸಾಹಿತ್ಯ ಶ್ರೀ ಬಸವರಾಜ್ ಕಾಸೆ, ವಿಜಯಪುರ. ಈ ಗೀತೆಯ ಗಾಯಕರು ರೇವಣ್ಣ ಕೋಳೂರ್, ಕೊಪ್ಪಳ. ಸಹಕಾರ ಕನಕ ಪ್ರೀತೀಶ್ ಕಲಮರಳ್ಳಿ, ಚಿತ್ರದುರ್ಗ. ಈ ಗೀತೆಗೆ ಮಾರ್ಗದರ್ಶಕರು ಸುರೇಶ್ ಕಂಬಳಿ, ಕೊಪ್ಪಳ. ಧ್ವನಿ ಮುದ್ರಣ ಸಾಜಿದ್ ರೆಕಾರ್ಡಿಂಗ್ ಸ್ಟುಡಿಯೋ, ಸಿಂಧನೂರು.
ಓ ತಾಯಿ ಗೊಲ್ಲಹಳ್ಳಿಯ ಗೊಲ್ಲಳೇಶ್ವರಿ, ಓ ತಾಯಿ ಗೊಲ್ಲಹಳ್ಳಿಯ ಗೊಲ್ಲಳೇಶ್ವರಿ, ನಿನ್ನ ಪಾದ ನಂಬಿ ಬಂದೆ ಜಗದೀಶ್ವರಿ, ನಿನ್ನ ನಾಮ ನನ್ನ ಮಂತ್ರ ಕರುಣಾಕರಿ. ಹರಸು ದೇವಿ ಮನೆಯ ದೇವತೆ ಕುಂಕುಮ ಶೋಭಿತೆ ಓ ತಾಯಿ ಗೊಲ್ಲಹಳ್ಳಿಯ ಗೊಲ್ಲಳೇಶ್ವರಿ. ಕಲ್ಲು ಮುಳ್ಳಿರಲಿ ನೂರು ನೋವಿರಲಿ, ಶರಣು ಎಂದಾಗ ದಯ ತೋರಿದೆ. ಬೇಡಿದ ವರವನ್ನು ನೀಡಿದ ಮಹತಾಯಿ, ನಿನ್ನನು ನೆನೆದಾಗ ಕಾಪಾಡಿದೆ. ಭವದ ಬಂಧನವ ಬಿಡಿಸುವ ಮಹಾದೇವಿ, ಭವದ ಬಂಧನವ ಬಿಡಿಸುವ ಮಹಾದೇವಿ, ಪ್ರಾಣ ನೀನೆ ಧ್ಯಾನ ನೀನೆ ಮಹೇಶ್ವರಿ, ನೀನೆ ನನ್ನ ಜೀವದಾತೆ ಗೊಲ್ಲಳೇಶ್ವರಿ. ಹರಸು ದೇವಿ ಮನೆಯ ದೇವತೆ ಕುಂಕುಮ ಶೋಭಿತೆ ಓ ತಾಯಿ ಗೊಲ್ಲಹಳ್ಳಿಯ ಗೊಲ್ಲಳೇಶ್ವರಿ.
ದುಷ್ಟರ ಸಂಹಾರ ಭಕ್ತರ ಉದ್ಧಾರ ಮಾಡಿದ ಮಹಾಶಕ್ತಿ ಶಿವಶಂಕರಿ. ನೊಂದು ಬಂದವರ ಕಾಯೆ ಎಂದವರ ಪೊರೆದ ಕರುಣಾಳು ಅಭಯಂಕರಿ. ಧರೆಯನು ಕೈಲಾಸ ಮಾಡಿದ ಭಾಗ್ಯದಾತೆ. ಧರೆಯನು ಕೈಲಾಸ ಮಾಡಿದ ಭಾಗ್ಯದಾತೆ. ಪಾಪ ಕಳೆದು ಪುಣ್ಯ ನೀಡು ಪರಮೇಶ್ವರಿ. ಜೀವ ನೀನೆ ದೈವ ನೀನೆ ಗೊಲ್ಲಳೇಶ್ವರಿ. ಹರಸು ದೇವಿ ಮನೆಯ ದೇವತೆ ಕುಂಕುಮ ಶೋಭಿತೆ ಓ ತಾಯಿ. ಗೊಲ್ಲಹಳ್ಳಿಯ ಗೊಲ್ಲಳೇಶ್ವರಿ, ಗೊಲ್ಲಹಳ್ಳಿಯ ಗೊಲ್ಲಳೇಶ್ವರಿ.
ಗೊಲ್ಲಹಳ್ಳಿಯ ಶ್ರೀ ಗೊಲ್ಲಾಳೇಶ್ವರಿ ದೇವಿಯ ಒಂದು ಮಹಿಮೆ ಎಂದರೆ ತಣ್ಣೀರನ್ನು ಸ್ನಾನ ಮಾಡಿ ಆ ದೇವರಿಗೆ ನಡ್ಕೊಂಡ್ರೆ ನಮಗೆ ಇಷ್ಟಿ ಸಿದ್ಧಾರ್ಥಗಳು ಎಲ್ಲವೂ ದೊರೆಯುತ್ತವೆ. ಹಾಗೆ ಈ ದೇವಿ ನಮಗೆ ಏನು ಅಂದುಕೊಂಡಿರ್ತೀವೋ ಅದನ್ನು ತಪ್ಪದೇ ನಮಗೆ ವರವಾಗಿ ನೀಡ್ತಾಳೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ ಆ ದೇವಿಯ ಪ್ರಾಣಿ ಬಲಿ ತುಂಬ ಇಷ್ಟವಾಗುತ್ತೆ. ಹಾಗಾಗಿ ಒಂದು ಇಷ್ಟ ಸಿದ್ಧಾರ್ಥಿಗಳ ಒಂದು ದೇವತೆಯಾಗಿದ್ದಾಳೆ. ಉದ್ಭವ ಮೂರ್ತಿ ಕೂಡ ಹೌದು. ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತೆ. ಆ ಜಾತ್ರೆಗೆ ಲಕ್ಷಾಂತರ ಜನ ಕೂಡ ಸಾಕ್ಷಿ ಆಗ್ತಾರೆ. ಸುಮಾರು 300 ಎಕರೆಯಲ್ಲಿ ಆ ಒಂದು ಜಾಗದಲ್ಲಿ ಜಾತ್ರೆ ನಡೆಯುತ್ತೆ ಎಂಬುದು ಭಾಳ ವಿಶೇಷತೆ. ಎಲ್ಲ ಕರ್ನಾಟಕದ ಮತ್ತು ಸುತ್ತಮುತ್ತಲ ರಾಜ್ಯಗಳಿಂದ ಕೂಡ ಜನರು ದೇವಿಗೆ ನಡ್ಕೊಳ್ತಾರೆ. ಸುಂದರವಾದ ಮೂರ್ತಿ, ಹೂವಿನ ಅಲಂಕಾರದಿಂದ ನಿತ್ಯವೂ ಪೂಜೆ ನಡೀತಾನೆ ಇರುತ್ತೆ. ನಮ್ಮ ಮನಸ್ಸಿನಲ್ಲಿ ನಾವು ಏನು ಅನ್ಕೊಂತೀವೋ ಅದನ್ನು ತಪ್ಪದೇ ಮಾಡ್ತಾಳೆ. ಒಂದು ವೇಳೆ ನಾವು ನೆನಪಿಲ್ಲದೆ ಬಿಟ್ಟರೂ ಕೂಡ ನಮ್ಮ ಕನಸಿನಲ್ಲಿ ಬಂದು ಆ ದೇವತೆ ನೆನಪು ಮಾಡಿ, ಹೀಗೆ ನೀನು ಇಂಥ ವರವನ್ನು ಕೇಳ್ಕೊಂಡು ನಾನು ಮಾಡಿದ್ರು ಕೂಡ ನೀನು ನನಗೆ ಏನೂ ಕೂಡ ಕಾಣಿಕೆ ನೀಡಲಿಲ್ಲ ಅನ್ನುವುದನ್ನು ಸೂಚನೆ ಕನಸಿನಲ್ಲಿ ಕೂಡ ಕೊಡ್ತಾಳೆ ಎನ್ಬೋದು.